ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಭಾಗ್ಯಲಕ್ಷ್ಮಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಭಾಗ್ಯನ ಮನೆಗೆ ಡೋರ್ ರಿಪೇರಿ ಮಾಡೋರು ಬಂದಿರ್ತಾರೆ. ಇನ್ನು ಕುಸುಮ ಹೇಳ್ತಾ ಇರ್ತಾಳೆ, ಅಲ್ಲಪ್ಪ ನಾನು ಎಷ್ಟು ಸಲ ಕರಿಬೇಕು, ಡೋರ್ ರಿಪೇರಿ ಮಾಡು ಬಾ ಬಾ ಅಂತ ಹೇಳಿ, ನೀನು ತುಂಬ ಬ್ಯುಸಿ ಆಗಿಬಿಟ್ಟಿದ್ಯಾ, ಕರೆದು ಕರೆದು ನಮಗಂತೂ ಸಾಕೇ ಹಿಡ್ದೋಯ್ತು, ಇವಾಗ ಬಂದಿದ್ಯಾ ನೋಡು ಡೋರ್ ರಿಪೇರಿ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ಬೈತಾ ಇರ್ತಾಳೆ. ಇನ್ನು ಅವ್ನು ಹೇಳ್ತಾ ಇರ್ತಾನೆ, ಇಲ್ಲ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇಷ್ಟು ಲೇಟ್ ಆಯಿತು, ನೋಡಿ ಅಮ್ಮ ಈಗ ಡೋರ್ ಸರಿ ಆಯಿತು ಅಂತ ಹೇಳ್ತಾನೆ. ಇನ್ನು ತಾಂಡವನ ಅಪ್ಪ ಅವ್ರಿಗೆ ಹಣ ಕೊಟ್ಟು ಕಳಿಸ್ತಾರೆ. ಇನ್ನು ಭಾಗ್ಯ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಅವಳು ಯೋಚನೆ ಮಾಡ್ತಾನೆ ಇರ್ತಾಳೆ, ಆದಿಯವ್ರು ನನ್ನಿಂದ ಎಷ್ಟೆಲ್ಲ ನೋವು ಅನುಭವಿಸಿದ್ರಲ್ವ, ಫುಟ್ಪಾತಲ್ಲಿ ಊಟ ಮಾಡಿದ್ರು, ಅವ್ರ ಮನೆಯಲ್ಲಿ ಅಷ್ಟು ಐಷಾರಾಮಿ ಆಗಿದ್ರು, ಆದರೆ ಇಲ್ಲಿ ಒಂದು ಕರೆಂಟ್ ಕೂಡ ಇರ್ತಾ ಇರಲಿಲ್ಲ, ಫ್ಯಾನ್ ಕೂಡ ಇರ್ತಾ ಇರಲಿಲ್ಲ, ಎಷ್ಟು ಕಷ್ಟ ಅನುಭವಿಸ್ತಿದ್ರಲ್ವಾ. ನಾನು ಅವತ್ತೇ ಹಣ ತಗೊಂಡಿದ್ರೆ ಅಥವಾ ಚಾಲೆಂಜಿಗೆ ಒಪ್ಕೊಂಡೇ ಇಲ್ಲದಿದ್ದರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ. ನನ್ನಿಂದ ಆದಿಯವ್ರು ತುಂಬಾ ನೋವು ಅನುಭವಿಸ್ಬಿಟ್ರು, ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟೆ ಅಲ್ಲ ಹೇಳ್ಕೊಂಡು ತುಂಬಾ ಯೋಚನೆ ಮಾಡ್ಕೊಳ್ತಾ ಇರ್ತಾಳೆ. ಇನ್ನು ಕುಸುಮ ಭಾಗ್ಯನ ಹತ್ರ ಮಾತಾಡ್ತಾ ಇರ್ತಾಳೆ. ಹಬ್ಬ ಬಾಗಿಲೊಂದು ಸರಿ ಮಾಡಿ ಹೋದ್ರು, ಎಷ್ಟು ದಿನದಿಂದ ಹೇಳ್ತಾ ಇದ್ವಿ ನೋಡ್ ಭಾಗ್ಯ ಡೋರೀಗ ಸರಿ ಆಯ್ತು ನೋಡ್ ಭಾಗ್ಯ ಅಂತ ಹೇಳ್ತಾಳೆ. ಆದ್ರೆ ಭಾಗ್ಯ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇರಲ್ಲ. ಆಗ ಕುಸುಮ ಹೇಳ್ತಾಳೆ, ಭಾಗ್ಯ ಭಾಗ್ಯ ಏನಾಯ್ತು ನಿಂಗೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ಒಂದೇ ಸಲ, ಹಾ ಅತ್ತೆ ಹೇಳಿ ಅತ್ತೆ, ಏನಾಯ್ತತ್ತೆ, ಏನ್ ಬೇಕಿತ್ತತ್ತೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅಲ್ಲ ಅತ್ತೆ ನೀವು ಸಡನ್ಲಿ ಕರೆದ್ರಲ್ಲ ಅದಕ್ಕೆ ಕೇಳ್ದೆ ಏನಾಯ್ತು ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಭಾಗ್ಯ ನಾನ್ ಕೇಳಬೇಕು, ನಿಂಗೇನಾಯ್ತು, ನೀನ್ಯಾಕೆ ಯಾವುದೋ ಒಂದು ಯೋಚನೆಯಲ್ಲಿ ಮುಳುಗಿದ್ಯಲ್ಲ, ಏನಾಯ್ತು ನಿಂಗೆ ಅಂತ ಕೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅತ್ತೆ ಅದು ಆದಿಯವ್ರು ನನ್ನಿಂದ ತುಂಬಾನೇ ನೋವು ಅನುಭವಿಸ್ಬಿಟ್ರತ್ತೆ, ನಾನು ಸುಮ್ಮನೆ ಅವತ್ತು ಹಣ ತಗೊಂಡಿದ್ರೆ ಒಳ್ಳೇದಾಗ್ತಿತ್ತು, ಆದ್ರೆ ಅವರು ನಮ್ಮ ಥರ ಮಿಡಲ್ ಕ್ಲಾಸ್ ಲೈಫನ್ನು ಲೀಡ್ ಮಾಡಿದ್ರು, ಐಷಾರಾಮಿ ಜೀವನದಲ್ಲಿ ಇದ್ದವ್ರು ಅವರು, ಈಗ ನನ್ನಿಂದನೇ ಎಲ್ಲ ಆಗಿ ಹೋಯ್ತತೆ, ಇದನ್ನ ನಾನೇ ಸರಿ ಮಾಡಬೇಕು ಅತ್ತೆ, ನಾನು ನಿರ್ಧಾರಕ್ಕೆ ಬಂದಿದ್ದೇನೆ, ಅದು ಅವರಿಗೆ ತುಂಬಾನೇ ಖುಷಿ ಕೊಡುತ್ತೆ ಅತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಏನ್ ನಿರ್ಧಾರ, ಏನ್ ಯೋಚನೆ ಭಾಗ್ಯ ಹೇಳು ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅತ್ತೆ ಅದು ನಾನು ಅವ್ರು ಕೊಟ್ಟಿರೋ ಇಪ್ಪತ್ತೈದು ಲಕ್ಷ ಹಣನ ತಗೊಳ್ತೇನತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ಖುಷಿ ಆಗುತ್ತೆ, ಆಯ್ತು ಭಾಗ್ಯ ನೀ ನಿರ್ಧಾರ ಮಾಡಿದ್ಯಾ ಅಂದ್ರೆ ಸರಿಯಾಗೇ ಇರುತ್ತೆ ಬಿಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆಗುತ್ತೆ. ಯಾರಂತ ಹೇಳಿ ಭಾಗ್ಯ ನೋಡ್ಲಿಕ್ಕಂತ ಡೋರ್ ಓಪನ್ ಮಾಡ್ತಾಳೆ. ಆಗ ಪೊಲೀಸ್ನವ್ರು ಬಂದಿರ್ತಾರೆ. ಆಗ ಭಾಗ್ಯಂಗೆ ಶಾಕ್ ಆಗುತ್ತೆ, ಸರ್ ನೀವೇನ್ ಸರ್ ಇಲ್ಲಿ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಬರ್ತಾರೆ. ಮನೆಯವ್ರು ಬಂದು ಸರ್ ನೀವೇನು ಇಲ್ಲಿ ಅಂತ ಕೇಳ್ತಾರೆ. ಆಗ ಪೊಲೀಸ್ ಹೇಳ್ತಾಳೆ, ಈ ಫೋಟೋ ತೋರಿಸ್ತಾರೆ ಆದಿದು, ಆದಿ ಫೋಟೋ ತೋರಿಸಿ ನೋಡಿ ಈ ಫೋಟೋದಲ್ಲಿರೋ ವ್ಯಕ್ತಿ ನಿಮ್ಗೆ ಗೊತ್ತಿದ್ಯಾ, ಪರಿಚಯ ಇದೆಯಾ ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಹಾ ಆದಿಯವ್ರು ತಾನೆ, ಅವ್ರೀಗ ಆಫೀಸಿಗೆ ಹೋಗಿದ್ದಾರೆ, ಅವ್ರು ನಮ್ಮನೆ ಟೆರೆಸ್ ಮೇಲೆ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಪೊಲೀಸರು ಹೇಳ್ತಾರೆ, ಓ ಹೌದಾ, ಇವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೇವೆ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಕುಸುಮ ಹೇಳ್ತಾಳೆ, ಏನ್ ಸರ್ ಆದಿಯವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೀರಾ, ಏನರ್ಥ ಸರ್ ಹಾಗಂದ್ರೆ, ಅವ್ರು ಏನ್ ಮಾಡಿದ್ರು ಅಂತ ಕೇಳ್ತಾರೆ. ಆಗ ಪೊಲೀಸರು ಹೇಳ್ತಾರೆ, ಇವನ್ ಕಳ್ಳ, ಇವನೊಂದು ಡೈಮಂಡ್ ನೆಕ್ಲೆಸ್ ಕದಿದ್ದಾನೆ, ಇವರನ್ನೀಗ ಅರೆಸ್ಟ್ ಮಾಡ್ಲೇಬೇಕು, ಹೇಳಿ ಇವನು ಎಲ್ಲಿರ್ತಾನೆ, ಇವ್ರ ಆಫೀಸ್ ಯಾವುದು, ಅಡ್ರೆಸ್ ಹೇಳಿ ಅಂತ ಹೇಳ್ತಾರೆ. ಆಗ ಕುಸುಮ ಭಾಗ್ಯಂಗೆ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಸುನಂದ ಹೇಳ್ತಾಳೆ, ಏನು ಡೈಮಂಡ್ ನೆಕ್ಲೆಸ್ ಕದ್ದಿರೋದಾ? ಅಲ್ಲ ಸರ್, ಆದಿಯವರು ಹಾಗೆ ಮಾಡೋಕೆ ಸಾಧ್ಯನೇ ಇಲ್ಲ, ನಿಮ್ಗೇನು ತಪ್ಪು ಕಲ್ಪನೆ ಆಗಿದೆ ಅಂತ ಹೇಳ್ತಾರೆ. ಆಗ ಕುಸುಮನು ಹೇಳ್ತಾಳೆ, ಹೌದು ಸರ್, ಆದಿಯವರು ಡೈಮಂಡ್ ನೆಕ್ಲೆಸ್ ಕದ್ದಿರೋದಾ? ಇಲ್ಲ ಸರ್, ಅವ್ರು ತುಂಬಾ ಒಳ್ಳೆ ಹುಡುಗ, ಅವ್ನು ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇನ್ ತಾಂಡವನ ಅಪ್ಪ ಕೂಡ ಹೇಳ್ತಾರೆ, ಹೌದು ಸರ್, ಅವ್ರು ಆದಿಯವರು ಡೈಮಂಡ್ ನೆಕ್ಲೆಸ್ ಕದ್ದಿರೋದಂದ್ರೆ ಇಲ್ಲ ಸರ್, ಇಲ್ಲಿ ಏನೋ ಆಗಿದೆ ಸರ್ ಅಂತ ಹೇಳ್ತಾರೆ. ಆಗ ಪೊಲೀಸರು ಹೇಳ್ತಾರೆ, ಓ ಹೌದಾ, ಈ ಮನೆಯವರೆಲ್ಲ ಅವ್ರಿಗೆ ಸಪೋರ್ಟಾ? ಅವನ್ ದೊಡ್ಡ ಕಳ್ಳ, ಕದ್ಕೊಂಡು ಹೋಗಿದ್ದಾನೆ, ಅಷ್ಟೇ ಅಲ್ಲ ಹತ್ತು ಸಾವಿರ ರೂಪಾಯಿನೂ ಕದ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ ಮನೆಯವ್ರಿಗೆ ಶಾಕ್ ಆಗುತ್ತೆ, ಇವ್ರು ಏನ್ ಹೇಳ್ತಿದ್ದಾರೆ, ಯಾಕೆ ಈ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿ. ಆಗ ಪೊಲೀಸರು ಹೇಳ್ತಾರೆ, ನೋಡಿ ಆದಿಯವ್ರ ಆಫೀಸ್ ಅಡ್ರೆಸ್ ಕೊಡಿ ಅಂತ ಹೇಳ್ತಾರೆ. ಆಗ ಭಾಗ್ಯ ಆದಿಯವ್ರ ಆಫೀಸ್ ಅಡ್ರೆಸ್ ಕೊಡ್ತಾರೆ. ಆಗ ಒಂದು ಲೇಡಿ ಕಾನ್ಸ್ಟೇಬಲ್ ಹೇಳ್ತಾರೆ, ಸರ್ ನಾವು ಈಗಲೇ ಹೋಗ್ಬಾರ್ದು ಸರ್, ಈ ಲೇಡಿನೂ ಕರ್ಕೊಂಡು ಹೋಗೋಣ, ಯಾಕಂತ ಹೇಳಿದ್ರೆ ಇವ್ರು ಏನಾದ್ರು ಸುಳ್ಳು ಹೇಳ್ತಿದ್ರೆ ಸರ್ ಮೊದ್ಲು ನಾವು ಈ ಲೇಡಿನ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆಗ ಮನೆಯವ್ರಿಗೆ ಶಾಕ್ ಆಗುತ್ತೆ, ಏನ್ ಸರ್ ಹೇಳ್ತಿದ್ದೀರಾ, ಭಾಗ್ಯನ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ, ಬೇಡ ಸರ್, ಅವಳೇನು ತಪ್ಪು ಮಾಡ್ಲಿಲ್ಲ, ನೀವು ಆದಿ ಅಲ್ವಾ, ಆದಿನ ಆಫೀಸ್ಗೆ ಕರ್ಕೊಂಡ್ ಬನ್ನಿ ಸರ್, ಅದನ್ ಬಿಟ್ಟು ಭಾಗ್ಯ ಏನ್ ಮಾಡಿಲ್ಲ ಅಂತ ಅವಳನ್ನ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಸರ್ ನನ್ನನ್ನ ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ, ನಾನೇನು ಮಾಡ್ಲಿಲ್ಲ ಸರ್ ಅಂತ ಹೇಳ್ತಾಳೆ. ಆಗ ಪೊಲೀಸರು ಹೇಳ್ತಾರೆ, ಅದೆಲ್ಲ ಗೊತ್ತಾಗುತ್ತೆ, ಮೊದ್ಲು ನೀ ನಮ್ ಜೊತೆ ಬಾ, ಸ್ಟೇಷನ್ಗೆ ಬಾ, ಆದಿಯವ್ರು ಬರೋ ತನಕ ನೀನ್ ನಮ್ ಜೊತೆನೇ ಇರ್ಬೇಕು ಅಂತ ಹೇಳಿ ಎಲ್ ಮನೆಯವರೆಲ್ಲರೂ ಎಷ್ಟೇ ಬೇಡ್ಕೊಂಡ್ರು ಭಾಗ್ಯನ ಕರ್ಕೊಂಡು ಹೋಗ್ತಾರೆ. ಇನ್ನು ಭಾಗ್ಯ ಪೊಲೀಸ್ ಸ್ಟೇಷನ್ಗೆ ಬರ್ತಾಳೆ. ಆ ಕೂಡ್ಲೆ ಕುಸುಮ ಹೇಳ್ತಾಳೆ, ಮೊದ್ಲು ನಾನು ಆದಿ ಕಾಲ್ ಮಾಡಿ ಎಲ್ಲ ವಿಚಾರನ ಹೇಳ್ತೇನೆ, ಭಾಗ್ಯನ ಹೇಗಾದ್ರೂ ಮಾಡಿ ಮನೆ ಕರ್ಕೊಂಡ್ ಬರ್ಲಿಕ್ಕೆ ಹೇಳ್ತೇನೆ ಅಂತ ಹೇಳ್ತಾಳೆ. ಆಗ ಸುನಂದ ಹೇಳ್ತಾಳೆ, ಆದಿ ಕಾಲ್ ಮಾಡೋದು ಬೇಡ ಅಂತ ಹೇಳ್ತಾಳೆ. ಆಗ ತಾಂಡವನ ಅಪ್ಪ ಹೇಳ್ತಾರೆ, ಹೌದು ಕುಸುಮ, ಮೊದ್ಲು ಅವ್ರಿಗೆ ಕಾಲ್ ಮಾಡು, ಇಲ್ಲಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಹಾಗಾಗಿ ಈ ರೀತಿ ಆಗಿದ್ದು, ಮೊದ್ಲು ಕಾಲ್ ಮಾಡು ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ಆದಿಯವ್ರಿಗೆ ಕಾಲ್ ಮಾಡೋದೇ ಬೇಡ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಯಾಕೆ ಆದಿಯವ್ರಿಗೆ ಕಾಲ್ ಮಾಡಬಾರ್ದು, ಏನಾಯ್ತು ಸುನಂದ, ಆದಿ ಕಾಲ್ ಮಾಡಿದೆ ತಾನೇ ಅವನು ಅವಳನ್ನು ಬಿಡ್ಸೋಕಾಗೋದು, ಏನಾಯ್ತು ಸುನಂದ ನಿಂಗೆ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾರೆ, ಬೇಡ ಬಿಕ್ತಿ ಅಮ್ಮ, ಆದಿ ಕಾಲ್ ಮಾಡೋದೇ ಬೇಡ, ಆದಿ ಆವತ್ತು ನೀವು ಚಾಲೆಂಜಿಗೆ ಒಪ್ಕೊಂಡಿದ್ದಕ್ಕೆ ತಾನೇ ಇದೆಲ್ಲ ಆಗಿದ್ದು, ಅವತ್ತು ನೀವೇ ಚಾಲೆಂಜ್ ಒಪ್ಕೊಳ್ಳಿಲ್ಲ ಅಂದ್ರೆ ಇದೆಲ್ಲ ಆಗ್ತಿತ್ತ, ಇದಕ್ಕೆಲ್ಲ ನೀವು ಕಾರಣ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ನಾನೇನ್ ಮಾಡಿದೆ, ನಾನೇ ಕಾರಣ ಆಗ್ತೇನೆ, ನೋಡ್ ಸುನಂದ, ನೀವ್ ಏನೇನೋ ಹೇಳ್ಬೇಡಿ, ನಾನಂತೂ ಆದಿ ಕಾಲ್ ಮಾಡೇ ಮಾಡ್ತೇನೆ ಅಂತ ಹೇಳಿ ಕಾಲ್ ಮಾಡ್ಲಿಕ್ಕಂತ ಹೋಗ್ತಾಳೆ. ಆಗ ಸುನಂದ ಹೇಳ್ತಾಳೆ, ನೀವು ಆದಿ ಕಾಲ್ ಮಾಡಿದ್ರೆ ನಾನ್ ನಾನ್ ಪೂಜನ್ ಕಾಲ್ ಮಾಡಿ ಎಲ್ಲಾ ವಿಚಾರನೂ ಹೇಳ್ಬಿಡ್ತೇನೆ ಅಂತ ಹೆದರಿಸ್ತಾಳೆ. ಆವಾಗ ಕುಸುಮ ಹೇಳ್ತಾಳೆ, ಸುನಂದ ನಿಮ್ಗೆ ಏನಾಗಿದೆ, ಪೂಜನಿಗೆ ಕಾಲ್ ಮಾಡಿ ಎಲ್ಲಾ ವಿಚಾರ ಹೇಳೋದಂದ್ರೆ ಏನು, ನೋಡಿ ಸುನಂದ ಈ ರೀತಿ ಮಾಡೋ ತಪ್ಪು, ನೀವೇನಾದ್ರೂ ಪೂಜನ್ ಕಾಲ್ ಮಾಡಿದ್ರೆ ಪೂಜಾ ಕಿಶನಿಗೆ ಹೇಳ್ತಾರೆ, ಕಿಶನ್ ಅವ್ರ ತಂದೆಗೆ ಹೇಳ್ತಾರೆ, ಆವಾಗ ಎಲ್ಲಾ ವಿಚಾರನೂ ಗೊತ್ತಾಗುತ್ತೆ, ಅವ್ರು ತುಂಬಾನೇ ಬೇಜಾರ್ ಪಡ್ಕೊಳ್ತಾರೆ, ಆದಿಯವರು ಇಷ್ಟು ದಿನ ನಮ್ಮನೇಲಿ ಇದ್ರು ಅಂತ ಗೊತ್ತಾದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ತಾಂಡವನ ಅಪ್ಪನೂ ಹೇಳ್ತಾರೆ, ಹೌದು ಆದಿ ನಮ್ ಜೊತೆ ಮಿಡಲ್ ಕ್ಲಾಸ್ ಲೈಫನ್ನ ಲೀಡ್ ಮಾಡ್ತಿದ್ರು ಅಂತ ಹೇಳಿದ್ರೆ ಎಷ್ಟು ಬೇಜಾರು ಪಡ್ಕೊಳ್ತಾರೆ. ಬೇಡ ಸುನಂದ, ಹಾಗೆ ಮಾಡ್ಬೇಡಿ, ನೀವು ಆ ತಪ್ಪು ಮಾಡಬೇಡಿ, ನೀವು ಅವ್ರಿಗೆ ಕಾಲ್ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ನೋಡಿ ಸುನಂದ, ನಾವಿಷ್ಟು ಕಷ್ಟಪಟ್ಟಿದ್ದೇವೆ, ಇನ್ನು ಈ ರೀತಿ ಆಗೋದು ಬೇಡ, ಮೊದ್ಲು ನಾನು ಹೋಗಿ ಆದಿ ಕಾಲ್ ಮಾಡೇ ಮಾಡ್ತೇನೆ ಅಂತ ಹೇಳಿ ಆದಿ ಕಾಲ್ ಮಾಡ್ತಾರೆ. ಇನ್ ಆದಿ ಫೋನ್ ರಿಸೀವ್ ಮಾಡ್ತಾನೆ. ಆಗ ಕುಸುಮ ಎಲ್ಲ ವಿಚಾರನೂ ಹೇಳ್ತಾನೆ. ಆದಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನು ಭಾಗ್ಯವರನ್ನ ಪೊಲೀಸ್ ಕರ್ಕೊಂಡು ಹೋದ್ರೆ, ನಾನು ಈಗಲೇ ಬರ್ತೇನೆ ಅಂತ ಹೇಳಿ ಆದಿ ಅಲ್ಲಿಗೆ ಹೋಗ್ತಾನೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಭಾಗ್ಯ ಕುತ್ಕೊಂಡಿರ್ತಾಳೆ. ಆದಿಗೆ ತುಂಬಾನೇ ಬೇಜಾರಾಗುತ್ತೆ, ಮತ್ತೆ ಸಿಟ್ಟು ಕೂಡ ಬರುತ್ತೆ. ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಅಂತ ಕರೀತಾನೆ. ಆವಾಗ ಇನ್ಸ್ಪೆಕ್ಟರ್ ಬರ್ತಾರೆ. ಓ ಬಂದ್ರಾ, ನೋಡಿದ್ರಾ, ಈ ಹೆಂಗಸನ ಕರ್ಕೊಂಡ್ ಬಂದ್ರೆ ಇವನ್ ಬರ್ತಾನಂತ ಗೊತ್ತೇ ಇತ್ತು ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಏನಾಯ್ತು, ಯಾಕೆ ಇವ್ರನ್ನ ಕರ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಅಲ್ಲ ರೀ, ಒಂದು ಹೆಂಗಸನ್ನ ಈ ರೀತಿ ಪೊಲೀಸ್ ಸ್ಟೇಷನ್ ಕುತ್ಕೊಳ್ಸೋದು ತಪ್ಪಂತ ನಿಮ್ಗೆ ಗೊತ್ತಿಲ್ವಾ, ಹಾಗಿರುವಾಗ ಯಾಕ್ರಿ ಕರ್ಕೊಂಡ್ ಬಂದ್ರಿ ಅಂತ ಹೇಳ್ತಾನೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಷ್ಟು ವರ್ಷದ ಸರ್ವಿಸಲ್ಲಿದ್ವಿ, ನಮ್ಗೆ ರೂಲ್ಸ್ ಹೇಳೋಕ್ ಬರ್ತೀಯಾ, ನೀನ್ ಕಳ್ಳ ಅಲ್ವಾ ಡೈಮಂಡ್ ನೆಕ್ಲೆಸ್ ಕದ್ದಿರೋದು ಅಂತ ಹೇಳ್ತಾರೆ. ಅವಾಗ ಆದಿ ಹೇಳ್ತಾನೆ, ಏನು ಕಳ್ಳನ, ಏನ್ ಹೇಳ್ತಿದ್ದೀರಾ, ನಂಗೆ ಒಂದು ವಿಚಾರ ಗೊತ್ತಾಗ್ತಿಲ್ಲ, ಮೊದ್ಲು ಏನಾಯ್ತು ಅಂತ ಹೇಳೋದನ್ನ ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಓ ನಿಂಗ್ ವಿಚಾರ ಗೊತ್ತಿದ್ರು ಸುಮ್ನೆ ನನ್ ಮುಂದೆ ನಾಟಕ ಮಾಡ್ತಿದ್ಯಾ, ಆಯ್ತು ಹೇಳ್ತೇನೆ ಕೇಳು. ಒಂದ್ ಲೇಡಿ ಡೈಮಂಡ್ ನೆಕ್ಲೆಸ್ ಅನ್ನ ಕಳ್ಕೊಂಡ್ರು, ಅದು ನೀನೇ ಕಾರಣ, ನೀನೇ ಕದ್ದಿರೋದು, ನೀನು ಕಾರಲ್ಲಿ ಬಿದ್ದಿರುವ ಒಂದು ಬ್ಯಾಗನ್ನ ತಕೊಂಡ್ ಬಂದು ಅವ್ರಿಗೆ ಕೊಟ್ಟಿ, ಅಷ್ಟೇ ಅಲ್ಲ ಅದ್ರಲ್ಲಿ ಡೈಮಂಡ್ ನೆಕ್ಲೆಸ್ ಇತ್ತು, ಅವ್ರು ನಿಂಗೆ ಹತ್ತು ಸಾವಿರ ರೂಪಾಯಿ ಕೊಟ್ರು ಹೌದಲ್ವಾ ಅಂತ ಕೇಳ್ತಾರೆ. ಆಗ ಆದಿಗ್ ನೆನಪಾಗುತ್ತೆ, ಹಾ ಹೌದು, ಇವತ್ ನಾ ರೋಡಲ್ಲಿ ಬರುವಾಗ ಒಂದ್ ಲೇಡಿ ಬ್ಯಾಗನ್ನ ಬೀಳ್ಸ್ಕೊಂಡಿದ್ರು, ನಾನ್ ಅವರಿಗೆ ಕಾರ್ ಹಿಂದೆನೆ ಓಡಿ ಅದನ್ನ ಅವ್ರಿಗೆ ತಂದು ಕೊಟ್ಟೆ, ಅದಕ್ಕೆ ಅವ್ರು ಖುಷಿಯಿಂದ ಹತ್ತು ಸಾವಿರ ರೂಪಾಯಿ ಕೊಟ್ರು ಅಷ್ಟೇ, ಅದ್ರಲ್ಲಿ ಏನಿದೆ, ನಾನು ಅವ್ರಿಗೆ ಸಹಾಯ ಮಾಡಿದೆ, ಅದನ್ ಬಿಟ್ಟು ಕಳ್ತನ ಅಂತ ಹೇಳಿದ್ರೆ ಏನ್ ಅರ್ಥ ಅಂತ ಕೇಳ್ತಾನೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇದೆಲ್ಲ ನೀನ್ ಮಾಡಿರೋ ಪ್ಲಾನ್, ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಲ್ಲ, ನೀನ್ ಕೊಡೋ ಹಾಗೆ ಮಾಡಿದ್ದು, ನೀನ್ ಆ ಬ್ಯಾಗಲ್ಲಿದ್ದ ಡೈಮಂಡ್ ನೆಕ್ಲೆಸ್ ಅನ್ನ ಕದ್ದಿದ್ಯಾ, ಅದ್ ನಂಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ಮೊದ್ಲು ಹೇಳು, ನೀವಿಬ್ರು ಸೇರಿ ಪ್ಲಾನ್ ಮಾಡಿ ಡೈಮಂಡ್ ನೆಕ್ಲೆಸ್ ಅನ್ನ ಎಲ್ಲೋ ಇಟ್ಟಿದ್ದೀರಾ, ನೀನ್ ಕ ನೆಕ್ಲೆಸ್ ಕದ್ದಿದ್ಯಾ, ಅದನ್ನ ಇವಳಿಗೆ ಕೊಟ್ಟಿದ್ಯಾ, ಇವಳು ಅದನ್ನ ಎಲ್ಲೋ ಇಟ್ಟಿದ್ದಾಳೆ, ಬಚ್ಚಿಟ್ಟಿದ್ದಾಳೆ, ಮೊದ್ಲು ಹೇಳು ಎಲ್ಲಿಟ್ಟಿದ್ದೀರಾ, ಕಳ್ಳರು ನೀವಿಬ್ರು ಅಂತ ಹೇಳ್ತಾರೆ. ಆಗ ಆದಿ ತುಂಬಾನೇ ಸಿಟ್ಟು ಬರುತ್ತೆ. ನೋಡಿ ಸರ್, ನಿಮ್ಗೆ ನಾನ್ ಯಾರಂತ ಗೊತ್ತಿಲ್ಲ, ನಾನ್ ಯಾರು ಗೊತ್ತಾ ಅಂತ ಹೇಳ್ತಾನೆ. ಆವಾಗ ಒಂದೇ ಸಲ ಅವನಿಗೆ ನೆನಪಿಗೆ ಬರುತ್ತೆ, ನಾನ್ ಯಾರಂತ ಹೇಳಿದ್ರೆ ಕಷ್ಟ, ನನ್ನ ಐಡೆಂಟಿಟಿ ಏನಂತ ಹೇಳಿದ್ರು ಕಷ್ಟ, ಏನ್ ಮಾಡ್ಲಿ, ಪರವಾಗಿಲ್ಲ, ಈ ಚಾಲೆಂಜಲ್ಲಿ ನಾನು ಆಲ್ರೆಡಿ ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ನಾನ್ ಹೇಗೂ ಇಪ್ಪತ್ತೈದು ಲಕ್ಷ ರೂಪಾಯಿ ವಾಪಸ್ ತಗೊಳ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಈಗ ನನಗೆ ಮೊದಲು ಮುಖ್ಯ ಭಾಗ್ಯ ಅವರನ್ನ ಇದರಿಂದ ಹೊರಗೆ ಇಡೋದು, ಅದಕ್ಕೋಸ್ಕರ ನಾನ್ ನನ್ನ ವಿಚಾರನ ಹೇಳಲೇಬೇಕು ಅಂತ ಹೇಳ್ತಾನೆ. ಇನ್ನು ಆದಿ ಹೇಳ್ತಾನೆ, ನೋಡಿ ನೀವು ಮಾಡ್ತಿರೋ ತಪ್ಪು, ನೀವು ಈ ರೀತಿ ಮಾಡಬೇಡಿ ಅಂತ ಹೇಳ್ತಾನೆ.
ನೋಡಿ, ಈ ಭಾಗ್ಯ ಯಾರಂತ ಗೊತ್ತಾ ನಿಮ್ಗೆ ಅಂತ ಹೇಳ್ತಾನೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಓ ನೀನ್ ಯಾರಂತ ಗೊತ್ತಾ ಅಂತ ಮೊದಲು ಕೇಳಿದ್ಯಾ, ಏನ್ ನೀನು ಪ್ರೈಮ್ ಮಿನಿಸ್ಟರ್ ಮಗನ ಅಥವಾ ಹೋಮ್ ಮಿನಿಸ್ಟರ್ ಮಗನ, ಇನ್ ಇವ್ರೇನು ಸಿ ಎಂ ಮಗಳ, ಏನ್ ವಿಚಾರ, ಏನ್ ಸಂಬಂಧಿಕರ ನೀವಿಬ್ರು, ನೀವಿಬ್ರು ಜಾಸ್ತಿ ನಾಟಕ ಮಾಡಬೇಡಿ ನನ್ನ ಹತ್ರ, ಮೊದಲು ಡೈಮಂಡ್ ನೆಕ್ಲೆಸ್ ಎಲ್ಲಿಟ್ಟಿದ್ದೀರಾ ಅಂತ ಹೇಳಿ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ನೋಡಿ ನಂಗೆ ಒನ್ ಮಿನಿಟ್ ಟೈಮ್ ಕೊಡಿ ಅಂತ ಹೇಳಿ ಹೊರಗಡೆ ಹೋಗಿ ಸೀನಿಯರ್ ಆಫೀಸರ್ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾನೆ. ಆದಿ ಹೇಳ್ತಾನೆ ಇನ್ಸ್ಪೆಕ್ಟರಿಗೆ, ಇವಾಗ ನಾನು ನಿಮ್ಗೆ ಯಾರಂತ ಗೊತ್ತಾಗುತ್ತೆ, ಯಾರ್ಯಾರಂತ ಕೇಳ್ತಿದ್ರಲ್ಲ, ಇವಾಗ ನಾನು ಏನಂತ ಗೊತ್ತಾಗುತ್ತೆ ನೋಡಿ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.